ಬೈಲಹೊಂಗಲ ಪಟ್ಟಣದ ಧಾರವಾಡ ಬೈಪಾಸ್ ರಸ್ತೆಯ ಶ್ರೀ ಬನ್ನಿ ಮಹಾಕಾಳಿ ದೇವಿ ಜಾತ್ರಾ ಮಹೋತ್ಸವ ಹಾಗೂ ದಸರಾ ಹಬ್ಬದ ಅಂಗವಾಗಿ ಸಂಗೊಳ್ಳಿ ರಾಯಣ್ಣ ಬಾಯ್ಸ್ ಹಾಗೂ ಹೊಸಮನಿ ಚಾಳ ಗೆಳೆಯರ ಬಳಗ ಜಂಟಿಯಾಗಿ ಜಿಲ್ಲಾ ಮಟ್ಟದ ರಂಗೋಲಿ ಸ್ಪರ್ಧೆಯನ್ನು ಹಮ್ಮಿಕೊಂಡು ವೈಭವದಿಂದ ನಡೆಸಿದರು. ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ನಡೆದ ಈ ಸ್ಪರ್ಧೆಯಲ್ಲಿ ನೂರಾರು ಯುವತಿಯರು ಉತ್ಸಾಹಭರಿತವಾಗಿ ಭಾಗವಹಿಸಿ ಬಣ್ಣ ಬಣ್ಣದ ಸುಂದರ ಚಿತ್ತಾರಗಳಿಂದ ಎಲ್ಲರ ಮನಸೆಳೆದರು. ಕಿತ್ತೂರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಸೇರಿದಂತೆ ಹಲವು ಮಹಾಪುರುಷರ ಚಿತ್ರವನ್ನು ರಂಗೋಲಿಗಳಲ್ಲಿ ಮೂಡಿಸಿ ಪ್ರೇಕ್ಷಕರಿಂದ ಬೇಷೆನಿಸಿಕೊಂಡರು. ಕಾರ್ಯಕ್ರಮದಲ್ಲಿ ಶಾಸಕ ಮಹಾಂತೇಶ್ ಕೌಜಲ್ಗಿ, ಪುರಸಭೆ ಸದಸ್ಯ ಗುರು ಮೆಟಗುಡ್, ಡಾಕ್ಟರ್ ಮಂಜುನಾಥ್ ಮುದುಕನಗೌಡರ್, ರುದ್ರಪ್ಪ ಹೊಸ್ಮನಿ, ಬಾಬುಸಾಬ್ ಸುತಗಟ್ಟಿ ಹಾಗೂ ಕಾಲೇಜಿನ ಉಪನ್ಯಾಸಕರು ಉಪಸ್ಥಿತರಿದ್ದರು. ಸ್ಪರ್ಧೆಗೆ ಯುವ ಮುಖಂಡ ವಿಜಯ್ ಹೊಸಮನಿ ನೇತೃತ್ವ ವಹಿಸಿದ್ದು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಾಗೂ ಗಣಾಚಾರಿ ಮಹಾವಿದ್ಯಾಲಯದ ವಿದ್ಯಾರ್ಥಿನಿಯರ ಜೊತೆಗೆ ರಾಯಣ್ಣ ಬಾಯ್ಸ್ ಮತ್ತು ಗೆಳೆಯರ ಬಳಗದ ಸದಸ್ಯರು ಸಕ್ರಿಯವಾಗಿ ಪಾಲ್ಗೊಂಡರು. ಈ ಮೂಲಕ ದಸರಾ ಸಂಭ್ರಮಕ್ಕೆ ಕಲೆ ಮತ್ತು ಸಂಸ್ಕೃತಿಯ ಸುವಾಸನೆ ಸೇರಿ ಪಟ್ಟಣದ ಜಾತ್ರಾ ಮಹೋತ್ಸವಕ್ಕೆ ಮತ್ತಷ್ಟು ಕಳೆ ತಂದಿತು. ಈ ವೇಳೆ ಅನ್ನಪ್ರಸಾದ ಜರುಗಿತು.
ಪ್ರತಿ ವರ್ಷದಂತೆ ಈ ವರ್ಷವೂ ಬನ್ನಿ ಮಹಾಕಾಳಿ ಜಾತ್ರಾ ನಿಮಿತ್ತವಾಗಿ ರಂಗೋಲಿ ಸ್ಪರ್ಧೆಯನ್ನು ಆಯೋಜಿಸಿದ್ದೀವಿ. ಅದಕ್ಕಾಗಿ ಎಲ್ಲ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಾಗೂ ಗಣಾಚಾರ್ಯ ಸ್ಕೂಲಿನ ವಿದ್ಯಾರ್ಥಿಗಳು ಹಾಗೂ ಬೈಲಹೊಂಗಲದ ಎಲ್ಲ ಮಹಿಳೆಯರು ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಬಹುಮಾನ ಗೆದ್ದು ಈ ಕಾರ್ಯಕ್ರಮ ಮಾಡಿದ್ದಕ್ಕೆ ಶೋಭೆ ತಂದುಕೊಟ್ಟಿದ್ದಾರೆ. ಹಾಗೂ ನಮ್ಮ ರಾಯಣ್ಣ ಬಾಯ್ಸ್ ಮತ್ತು ಹೊಸಮನಿ ಚಾ ಗೆಳೆಯರ ಬಳಗದಿಂದ ಪ್ರತಿ ವರ್ಷ, ಈ ಸಲ ಮಾಡಿದ್ದು ಮೂರನೇ ವರ್ಷ ಇದು ಅನ್ನಪ್ರಸಾದ ಸೇವೆ. ಪ್ರತಿ ವರ್ಷವೂ 2000ರಿಂದ 2500 ಮಂದಿಗೆ ಅನ್ನಪ್ರಸಾದ ಸೇವೆ ಮಾಡಿಸಿರ್ತೇವೆ. ಹಾಗೂ ಮುಂದಿನ ಬಾರಿಗೆ ಈ ಎಲ್ಲ ಕಮಿಟಿ ಹುಡುಗರು ಕೂಡಿ ಈ 3 ವರ್ಷ ಮಾಡಿದಂಥ ಕಾರ್ಯಗಳನ್ನು ಪ್ರತಿ ವರ್ಷವೂ ಇದೇ ರೀತಿ ಮುಂದುವರಿಸಿ, ನಮ್ಮ ಎಲ್ಲರ ಹೊಸಮನಿ ಚಾಳದ ಹಿರಿಯರ ಮಾರ್ಗದರ್ಶನದ ಮೇರೆಗೆ ಎಲ್ಲ ಯುವಕರು ನಾವು ಮುಂದೆ ಹೋಗಿ ಹಲವಾರು ಕ್ರೀಡೆ ಹಾಗೂ ಮನರಂಜನೆ ಕಾರ್ಯಕ್ರಮ ಹಾಗೂ ಟಗರಿನ ಸ್ಪರ್ಧೆ ಆಗಿರ್ಬೋದು, ಇಂಥವೆಲ್ಲ ಆಯೋಜನೆ ಮಾಡ್ಬೇಕಂತ ಇನ್ನೂ ಭಾಳ ತಲೆಯಾಗೈತಿ. ಆಗ ಈ ಗುಡಿನೂ ಇನ್ನೂ ಸ್ವಲ್ಪ ದೊಡ್ಡ ಪ್ರಮಾಣದಾಗ ಬೆಳೆಸಬೇಕು. ಎಲ್ಲ ಹಿರಿಯರ ಮಾರ್ಗದರ್ಶನ ತಗೊಂಡು ನಾವು ಮುಂದೆ ನಡಿತೇವೆ.